ನಮಸ್ಕಾರ, welcome to YOYO TV Kannada. CM Siddaramaiah ರಾಜೀನಾಮೆ ನೀಡಬೇಕು ಎನ್ನುವ ಕೂಗು ರಾಜ್ಯದಲ್ಲಿ ದಿನದಿಂದ ದಿನಕ್ಕೆ ಹೆಚ್ಚಾಗುತ್ತಿದೆ. ಸಿಎಂ Siddaramaiah ಅವರ ಕುರ್ಚಿ ಮೇಲೆ ಆಸೆ ಹೊತ್ತ ಸ್ವಪಕ್ಷದಲ್ಲೇ ಹಲವಾರು ನಾಯಕರು ಬುಕ್ ಮಾಡುತ್ತಿದ್ದಾರೆ. ಮೋಡದಿಂದ ಒಂದೆಡೆ ವಿಪಕ್ಷಗಳಿಂದ ಸಿಎಂ ರಾಜೀನಾಮೆಗೆ ಆಗ್ರಹ ಕೇಳಿ ಬರುತ್ತಿರುವುದು ಸಾಮಾನ್ಯ. ಆದರೆ ಸ್ವಪಕ್ಷದಲ್ಲಿ ನಾನೇ ಸಿಎಂ ಎನ್ನುವವರ ಪೈಕಿ ಹನುಮಂತನ ಬಾಲದ ರೀತಿ ಬೆಳೆಯುತ್ತಿದೆ. ಈಗ ಇಡೀ ಬೆನ್ನು ಹತ್ತಿದ್ರು ಬಗ್ಗದ Siddaramaiah ದಸರಾ ಮಹೋತ್ಸವದಲ್ಲಿ ಹುಮ್ಮಸ್ಸಿನಿಂದ ಇದ್ದಾರೆ. ಹಾಗಾದ್ರೆ Siddaramaiah ಬದಲಾವಣೆ ಬಗ್ಗೆ ಮೊದಲು ಹುಟ್ಟಿಕೊಂಡಿದ್ದು ಎಲ್ಲಿ ಅನ್ನೋದನ್ನ ಈ ಸ್ಟೋರಿಯಲ್ಲಿ ನೋಡಿ. ಹೌದು, ಸಿಎಂ Siddaramaiah ವಿರುದ್ಧ ದಾಖಲಾಗಿರುವ ಎಫ್ಐಆರ್ A1 ಆರೋಪಿ ಪಟ್ಟ ಸದ್ಯ Siddaramaiah ಅವರ ತಲೆ ಮೇಲೆ ಇದೆ. ಇದನ್ನೇ ಕಾದು ಕುಳಿತಿದ್ದ ಕೆಲವು ಕೈಪಡೆಯ ನಾಯಕರಿಗೆ ಈಗ ಸಿಎಂ ಕುರ್ಚಿ ಮೇಲೆ ತವಕ ಜಾಸ್ತಿ ಆಗಿದೆ. ಇತ್ತ ಕುರ್ಚಿ ಉಳಿಸಿಕೊಳ್ಳುವುದು Siddaramaiah ಹಠವಾದ್ರೆ, ಅತ್ತ ಒಳಗೊಳಗೆ ಸಿಎಂ ಪಟ್ಟ ಗಿಟ್ಟಿಸಿಕೊಳ್ಳಲು ರೆಡಿ ಆಗಿರುವವರ ಧ್ಯೇಯ ಮತ್ತೊಂದು ಆಗಿದೆ. ಮೊದಲಿಗೆ ಸಿಎಂ ರಾಜೀನಾಮೆಗೆ ವಿಪಕ್ಷಗಳಾದ ಬಿಜೆಪಿ ಹಾಗೂ ಜೆಡಿಎಸ್ ನಿಂದ ಮಾತ್ರ ಒತ್ತಾಯ ಕೇಳಿ ಬರುತ್ತಿತ್ತು. ಆದ್ರೆ ಇತ್ತೀಚಿನ ಬೆಳವಣಿಗೆಗಳನ್ನ ಗಮನಿಸಿದಾಗ ಕಂಡು ಬಂದಂತಹ ಕೆಲವು ಅಂಶಗಳಿವು. ಕಾಂಗ್ರೆಸ್ ಕೂಡ Siddaramaiah ಅವರನ್ನ ಸಿಎಂ ಸ್ಥಾನದಿಂದ ಕೆಳಗಿಳಿಸಬೇಕು ಎಂದು ನಿರ್ಧರಿಸಿದೆ ಎನ್ನುವ ಅನುಮಾನಗಳನ್ನ ಹುಟ್ಟುಹಾಕಿದೆ. ಇದಕ್ಕೆ ಪುಷ್ಟಿ ನೀಡುವಂತಹ ಬೆಳವಣಿಗೆಗಳು ಕಾಂಗ್ರೆಸ್ನ ಕೆಲವು ನಾಯಕರ ನಡೆ. ಮೋಡಾಕೆ Siddaramaiah ಅವರನ್ನ ಸುತ್ತಿಕೊಂಡಾಗ ಮೊದಲಿಗೆ ಕಾಂಗ್ರೆಸ್ ಶಾಸಕರು, ಸಚಿವರು, ಸಂಸದರು ಹಾಗೂ ಹೈಕಮಾಂಡ್ ಕೂಡ ಒಗ್ಗಟ್ಟು ಪ್ರದರ್ಶನ ಮಾಡಿತ್ತು. ನಾವೆಲ್ಲರೂ ಕೂಡ Siddaramaiah ಅವರ ಬೆನ್ನಿಗೆ ಇದ್ದೇವೆ ಎಂದು ಸಂದೇಶ ಕೂಡ ಸಾರಿತ್ತು. ಇದರಿಂದ ಮೊದಲಿಗೆ Siddaramaiah ಅವರಿಗೆ ಆನೆ ಬಲ ಬಂದಿದ್ದಂತೂ ನಿಜ. ಇನ್ನು Siddaramaiah ಕೂಡ ಅಷ್ಟು ಸಲೀಸಾಗಿ ರಾಜಿಯಾಗುವ ವ್ಯಕ್ತಿತ್ವ ಅಲ್ಲ. ಹೀಗಿರುವಾಗ ಆಗ ತಟಸ್ಥ ರೀತಿಯಲ್ಲಿ ಇದ್ದ ಕೈ ನಾಯಕರು ಮೋಡ ಗಾಳಿ ಹೆಚ್ಚಾದಂತೆಲ್ಲ ದೊಡ್ಡ ಉಸಿರು ಬಿಡಲು ಶುರು ಮಾಡಿದ್ರು. ಸಿಎಂ ರಾಜೀನಾಮೆ ಅಲ್ಲ, ಸಿಎಂ ಬದಲಾವಣೆ ವಿಷಯ ಮುನ್ನೆಲೆಗೆ ಬಂದಿತ್ತು. ಪಟ್ಟಿ ಹೆಚ್ಚುತ್ತಾ ಹೋಯಿತು. ಮೊದಲಿನಿಂದಲೂ ಡಿಸಿಎಂ ಡಿಕೆ ಶಿವಕುಮಾರ್, ಜಿ ಪರಮೇಶ್ವರ್ ಅವರ ಹೆಸರುಗಳು ಮಾತ್ರ ಸಿಎಂ ರೇಸ್ನಲ್ಲಿ ಸದ್ದು ಮಾಡಿತ್ತು. ಆದ್ರೆ ಈಗ MB Patil, RV Deshpande, Satish Jarkiholi ಸೇರಿದಂತೆ ಹಲವು ಕೈ ನಾಯಕರು ನಾನು ಕೂಡ ಸಿಎಂ ಆಗಬೇಕು ಎಂದಿದ್ದೇನೆ ಅಂತ ಇಂಗಿತವನ್ನ ವ್ಯಕ್ತಪಡಿಸಿದ್ದಾರೆ. ಆದ್ರೆ ಇತ್ತೀಚೆಗೆ ಕನಕಪುರದಲ್ಲಿ ನಡೆದ ಕಾರ್ಯಕ್ರಮವೊಂದರಲ್ಲಿ ಮಾತನಾಡಿದ ಅವರು, ಕ್ಷೇತ್ರದ ಜನ ನನಗೆ ಆಶೀರ್ವಾದ ಮಾಡಿದ್ದಾರೆ, ರಾಜ್ಯದ ಸೇವೆ ಮಾಡಬೇಕು ಎಂದು ದೊಡ್ಡ ಪ್ರಯತ್ನ ನಡೆಯುತ್ತಿದೆ, ಇದಕ್ಕೆ ಹೋರಾಟ ಕೂಡ ನಡೆಯುತ್ತಿದೆ. ಈಗ ನಾನೇನಾದ್ರೂ ಇದರ ಬಗ್ಗೆ ಮಾತನಾಡಿದ್ರೆ ಬೇರೆ ರೀತಿಯಲ್ಲಿ ಬಿಂಬಿಸಲಾಗುತ್ತದೆ ಎಂದು ಅಡ್ಡಗೋಡೆಯ ಮೇಲೆ ದೀಪ ಇಟ್ಟಂತೆ ಮಾತನಾಡಿದ್ರು. ಸಿಎಂ Siddaramaiah ಅವರ ಸಂಕಷ್ಟದ ಸಮಯದಲ್ಲಿ ಡಿಕೆಶಿ ಅವರ ಈ ಹೇಳಿಕೆಯು ಸಿಎಂ ಬದಲಾವಣೆಯ ಸುಳಿವು ನೀಡಿತು. ಅದರಂತೆ ಮಲ್ಲಿಕಾರ್ಜುನ ಖರ್ಗೆ ಹೇಳಿಕೆ ಏನಂದ್ರೆ, ಸಿಎಂ Siddaramaiah ಅವರು ಇವತ್ತು ಇರಬಹುದು, ನಾಳೆ ಇಲ್ಲದೆಯೂ ಇರಬಹುದು, ಆದ್ರೆ ಕಾಂಗ್ರೆಸ್ ಪಕ್ಷ ಎಂದಿನಂತೆ ಮುಂದುವರಿಯುತ್ತದೆ ಎಂದಿದ್ರು. ಈ ಹೇಳಿಕೆಯು ಕೂಡ ಕಾಂಗ್ರೆಸ್ಗೆ Siddaramaiah ಅವರು ಅನಿವಾರ್ಯತೆ ಇಲ್ಲ ಎಂಬ ಅರ್ಥವನ್ನೇ ನೀಡುವಂತಿತ್ತು. ಡಾಕ್ಟರ್ ಜಿ ಪರಮೇಶ್ವರ್ ಅವರು ಇನ್ನು ಗುಟ್ಟು ಗುಟ್ಟಾಗಿ ನಡೆಸುತ್ತಿರುವ ಸಭೆಗಳು ಕೂಡ Siddaramaiah ಬೆನ್ನಿಗೆ ನಿಂತ ಹಾಗೆ ಕಾಣಿಸುತ್ತಿಲ್ಲ. ಶಾಮನೂರು ಶಿವಶಂಕರಪ್ಪ ಹೇಳಿದ್ದು ಏನಂದ್ರೆ, ಸಿಎಂ ಬದಲಾವಣೆ ಪ್ರಸಂಗ ಬಂದ್ರೆ ನಾನು ಸ್ಪರ್ಧಿಸುವೆ ಎಂದಿದ್ರು. ಇನ್ನು ಈತ ದಲಿತ ಸಿಎಂ ಪಟ್ಟಿಯಲ್ಲಿ ಮೊದಲೇ ಸ್ಥಾನದಲ್ಲಿ ರೇಸ್ನಲ್ಲಿ ಇರುವ Satish Jarkiholi ಹೇಳಿಕೆ ಏನಂದ್ರೆ, ಪ್ಲಾನ್ ಎ ಬಿ ಏನು ಇಲ್ಲ, ಡೈರೆಕ್ಟ್ ಸಿ ಎಂದು ಹೇಳಿ ಬಾಂಬ್ ಅನ್ನ ಸಿಡಿಸಿದ್ದಾರೆ. ಈ ಮಧ್ಯೆ ಎಚ್.ಸಿ. ಮಹದೇವಪ್ಪ ಎಂಟ್ರಿ ಆಗಿದ್ದು ದಲಿತ ಕೂಗಿಗೆ ಮತ್ತಷ್ಟು ಪಟ್ಟು ಕೇಳಿ ಬಂದಿದೆ ಎಂದು ಹೇಳಲಾಗ್ತಿದೆ. ಸದ್ಯ ಈ ಎಲ್ಲಾ ಬೆಳವಣಿಗೆಯಿಂದ ಇದಕ್ಕೆ ಸಿಎಂ ಹಾಗೂ ಅವರ ನಿರ್ಲಕ್ಷ್ಯವೇ ಕಾರಣ ಎಂದು ಸ್ವಪಕ್ಷದ ನಾಯಕರ ಅಪಸ್ವರ ಎತ್ತಿದ್ದಾರೆ ಎಂದು ವರದಿಗಳಿಂದ ಮಾಹಿತಿ ಬಂದಿದೆ. ಒಟ್ಟಾರೆಯಾಗಿ ಕುರ್ಚಿಯಿಂದ ಕೆಳಗಿಳಿಯಲು ಇದು ಸಕಾಲ ಎನ್ನುವಂತಹ ನಾಯಕರ ಹೇಳಿಕೆಗಳಿಂದ Siddaramaiah ಅವರ ಕುರ್ಚಿ ಅಲುಗಾಟ ಮತ್ತಷ್ಟು ತೀವ್ರಗೊಂಡಿದೆ ಎನ್ನಬಹುದು. ಕಾದು ನೋಡೋಣ ಸಿಎಂ Siddaramaiah ಅವರ ಭವಿಷ್ಯವಾಣಿ ಏನಾಗಲಿದೆ ಎಂದು ಮತ್ತು ನೆಕ್ಸ್ಟ್ ಸಿಎಂ ಯಾರು ಎಂದು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು Subscribe ಮಾಡಿ.